ನಮಸ್ಕಾರ. ಪೂರಾ ಇಡೀ ವಿಶ್ವದ ತುಳು ಅಭಿಮಾನಿನಕ್ಲೆಗ್, ತುಳುವೆರೆಗ್ ಇನಿ ಒಂಜಿ ಚರ್ಚೆದ ವಿಷಯ ಪನ್ನಂಡ, ದಕ್ಷಿಣ ಕನ್ನಡ ಜಿಲ್ಲೆದ ಪುದರ್ನ್ ಮಂಗಳೂರು ಇಜಿನ ಕುಡ್ಲ ದಿಯೋಡು ಪನ್ಪಿನ ಒಂಜಿ ಒಂಜಿ ಹೋರಾಟ ಬೊಕ್ಕ ಜನಕ್ಲೆನ ಬೇತೆ ಬೇತೆ ಒಂಜಿ ಭಾವನೆ ವ್ಯಕ್ತ ಆವೊಂದುಂಡು. ತುಳುನಾಡ ಜನಕ್ಲೆಗ್ ದುಂಬುಳಿಂಚರ ಮುಲ್ಪದ ಊರುಡಾಡು ಪರ ಊರುಡಾಡು ಈ ಒಲ್ಪದಾರ್ ಪನ್ನಗ ಯಾನ್ ಕುಡ್ಲದಾಯ, ಯಾನ್ ಮ್ಯಾಂಗ್ಳೂರಿಯನ್, ಯಾನು ಮಂಗಳೂರುದಾಯ ಎಂದೇ ಪನ್ನೊಂದಿತ್ತೇರು. ಇತ್ತೆ ಒಂಜಿ ಶಕ್ತಿ ಬೈದುಂಡು. ದಾಯೆ ಪನ್ನಂಡ ಪೂರೆರ್ಲ, ಪೂರ ಪಕ್ಷದಕ್ಕುಲ್ಲ, ಪೂರ ಧರ್ಮದಕ್ಕುಲ್ಲ ಇತ್ತೆ ಒಂಜಿ ಪನಿಯರ ಸ್ಟಾರ್ಟ್ ಮಂತೇರು, ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆದ ಪುದರ್ನ್ ಮ್ಯಾಂಗ್ಳೂರ್ ಪಂದ್ ದೀಕ ಇಜಿನ ಕುಡ್ಲ ಪನ್ಪಿನ ಪುದರ್ ದೀಕ ಪನ್ಪಿನ ಒಂಜಿ ಭಾವನೆ ಬರಂದಿಲ್ಲೇರು. ಎನ್ನ ಅಭಿಪ್ರಾಯ ಪನ್ನಂಡ, ಒಂಜಿ ನಮ್ಮ ಈ ದಕ್ಷಿಣ ಕನ್ನಡ ಜಿಲ್ಲೆನ್ ಮಂಗಳೂರು ಪಂದ್ ಜಿ ಪುದರ್ ದೀನ ಎಡ್ಡೆನೆ ಪನ್ಪಿನ ಒಂಜಿ ಅಭಿಪ್ರಾಯ. ದಾಯೆಪಂಡ ಒಂಜಿ ಬ್ರ್ಯಾಂಡ್ ಮ್ಯಾಂಗ್ಳೂರ್ ಪನ್ಪಿನ ಒಂಜಿ ಲೆಕ್ಕಡೆ ಆಪುಂಡು. ದಾಯೆಪನ್ನಂಡ ನಮ್ಮದಾಲೊಂದು ಪೊಸತುದಾಲ ಒಂಜಿ ಪ್ರಕ್ರಿಯೆ ಅತ್ತು. ದೇಶದ ಬೇತೆ ಬೇತೆ ಭಾಗದ ಒಂಜಿ ದುಂಬುದ ಪುದರ್ನ್ ಚೇಂಜ್ ಮಂತಿನ ಮಸ್ತ್ ನಿದರ್ಶನ ಉಂಡು. ಬೇತೆ ಬೇತೆ ಕಡೆಟ್ ಇವನ್ ಒವ್ವೇ ಒಂಜಿ ಸರ್ಕಲ್ದ ಪುದರಾದ ಪೆರರು, ಒಂಜಿ ವಿಮಾನ ನಿಲ್ದಾಣದ ಪುದರಾದ ಪೆರರು, ಒಂಜಿ ಊರ್ದ ಪುದರಾದ ಪೆರರು ಇತ್ತ ಚೇಂಜ್ ಮಂತೊಂದುಲ್ಲ. ದಾಯೆಪಂಡ ನಮ್ಮ ಒಂಜಿ ಏತೆ ಜನಕ್ಲೆನ್ ಬ್ರಿಟಿಷರ್ನ ಪುದರ್ ಚೇಂಜ್ ಮಂತದ್ದು ಇಜ್ಜಿನಡ ದುಂಬುದ ಏರ ಒಂಜಿ ಪುದರ್ ಚೇಂಜ್ ಮಂತದ್ದು ಬೇತೆ ಪುದರ್ ದೀಕ ಪನ್ಪಿನ ಒಂಜಿ ಪ್ರಕ್ರಿಯೆ.